ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಇದು ಯೆಹೋವನಿಂದಲೇ ಆಯಿತು. ಕೀರ್ತನೆ 118ನೇ ಅಧ್ಯಾಯ 22, 23ನೇ ವಾಕ್ಯ. ಕಾಡಿನಲ್ಲಿ ಒಂದು ಸಿಂಹ ತನ್ನ ಮುಂದೆ ಬರುವ ಯಾವುದೇ ಪ್ರಾಣಿಯನ್ನು ಬಿಡದೆ ಎಲ್ಲವನ್ನೂ ಭಕ್ಷಿಸುತ್ತಿತ್ತು. ಇದರಿಂದ ಕಾಡಿನ ಎಲ್ಲ ಪ್ರಾಣಿಗಳು ಹೆದರುತ್ತಿದ್ದವು ಮತ್ತು ಯಾವುದೇ ಪ್ರಾಣಿಯೂ ಕೂಡ ಸಿಂಹದ ಮುಂದೆ ನಿಲ್ಲುತ್ತಿರಲಿಲ್ಲ. ಆ ಸಿಂಹ ಇಡೀ ಕಾಡಿನಲ್ಲಿ ಎಲ್ಲವನ್ನೂ ಗೆದ್ದೆ ಎನ್ನುವ ಅಹಂಕಾರದಿಂದ ತನ್ನ ಕಾಲನ್ನು ಭೂಮಿಗೆ ಬಡಿಯುತ್ತಾ ಎದೆಯನ್ನು ಉಬ್ಬಿಸಿಕೊಂಡು ನಿಂತಿರುವಾಗ ಆ ಸಿಂಹಕ್ಕೆ ಒಂದು ಸ್ವರ ಕೇಳಿಸಿತು. ಆ ಸ್ವರ ಏನೆಂದರೆ, ನೀನು ಎಲ್ಲದರ ಮೇಲೆ ರಾಜನಂತೆ ಇದ್ದಿ, ಆದರೆ ನನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ. ಆಗ ಸಿಂಹ ಗರ್ಜಿಸುತ್ತಾ, ನೀನು ಯಾರು? ಮರೆಯಲ್ಲಿ ಏನು ಮಾತಾಡುತ್ತಿ? ಮುಂದೆ ಬಾ, ನಿನ್ನನ್ನೂ ನಾನು ಬಿಡಲ್ಲ, ನಿನ್ನನ್ನೂ ಸೋಲಿಸುತ್ತೇನೆ ಎಂದಿತು. ಆಗ ಆ ಸ್ವರವು ಹೇಳಿತು, ನಿನ್ನ ಸುತ್ತಲಿರುವ ಪ್ರಕೃತಿಯೇ ನಾನು. ಇಷ್ಟು ದಿನ ನೀನು ನನ್ನ ಬಗ್ಗೆ ಯೋಚಿಸಲಿಲ್ಲ, ಆದರೆ ನನ್ನ ಭಾಗವಾದ ಭೂಮಿಯ ಮೇಲೆ ನಿಂತಿದ್ದಿ, ನನ್ನಲ್ಲಿರುವ ನೀರನ್ನು ಕುಡಿಯುತ್ತಿದ್ದಿ, ನನ್ನಲ್ಲಿರುವ ಗಾಳಿಯಿಂದ ಉಸಿರಾಡುತ್ತಿದ್ದಿ, ನನ್ನಲ್ಲಿರುವ ಹಸಿರಿನ ನೆರಳಿನಲ್ಲಿ ಜೀವಿಸುತ್ತಿದ್ದಿ. ಈಗ ನನ್ನನ್ನೇ ಸೋಲಿಸಬೇಕು ಎನ್ನುತ್ತಿದ್ದಿ. ಮುಂದೆ ಒಂದು ದಿನ ನೀನೂ ಸಾಯುತ್ತಿ. ಆಗ ನೀನು ತುಳಿಯುತ್ತಿರುವ ಇದೇ ಭೂಮಿಯಲ್ಲಿ ಕರಗಿ ಒಂದಾಗಿ ಇನ್ನೊಬ್ಬರ ತುಳಿತಕ್ಕೆ ಒಳಪಡುತ್ತಿ. ಹಾಗಾಗಿ ನೀನು ಯೋಚಿಸದೇ ಇರುವ, ಲೆಕ್ಕಕ್ಕೆ ಪರಿಗಣಿಸದ ಕೆಲವೊಂದು ವಿಚಾರದಿಂದಲೇ ನೀನು ಜೀವಿಸುತ್ತಿದ್ದಿ ಎಂದಿತು. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ಪ್ರತಿಯೊಂದನ್ನೂ ಪಡೆದುಕೊಳ್ಳಬೇಕು, ಪ್ರತಿಯೊಂದನ್ನು ಸಾಧಿಸಬೇಕು ಎಂಬ ಆಸೆ ನಮ್ಮಲ್ಲಿ ಇರುವುದರಿಂದ ನಮ್ಮ ಸಾಮರ್ಥ್ಯವನ್ನು, ನಮ್ಮ ಜ್ಞಾನವನ್ನು, ನಮ್ಮ ಶಕ್ತಿಯನ್ನು ನಂಬಿ ಓಡುತ್ತಿದ್ದೇವೆ. ಆದರೆ ಈ ಶಕ್ತಿ, ಸಾಮರ್ಥ್ಯ, ಜ್ಞಾನವನ್ನು ನೀಡಿದ ದೇವರನ್ನು ಮರೆತಿದ್ದೇವೆ ಮತ್ತು ನಮ್ಮಿಂದ ನಾವು ಬದುಕುತ್ತಿಲ್ಲ, ಈ ಕ್ಷಣವನ್ನು ಜೀವಿಸಲು ಕೃಪೆ ನೀಡಿರುವ ದೇವರಿಂದಲೇ ಜೀವಿಸುತ್ತಿದ್ದೇವೆ ಎಂಬುದನ್ನು ಮರೆತಿದ್ದೇವೆ. ಹಾಗಾಗಿ ಈ ಸತ್ಯವನ್ನು ಅರಿತು ನಾವು ಮರೆತಿರುವ ಮತ್ತು ನಾವು ಮರೆತರೂ ನಮ್ಮನ್ನು ಮರೆಯದೆ ಪ್ರೀತಿಯಿಂದ ಸರ್ವವನ್ನು ಒದಗಿಸಿಕೊಡುತ್ತಿರುವ ದೇವರನ್ನು ನೆನೆದು ಭಯ ಭಕ್ತಿಯಿಂದ ಜೀವಿಸೋಣ. ಏಕೆಂದರೆ ನಾವು ಮರೆತರೂ ದೇವರು ನಮ್ಮನ್ನು ಮರೆಯರು. ದೇವರು ಮರೆತರೆ ನಾವೇ ಇರೆವು. ಜೈ ಯೇಸು ಕ್ರಿಸ್ತ.